ಒಮ್ಮೆ ಒಬ್ಬ ಬಡ ಕಲ್ಲುಮೂರಿಯವನು ಬೆಟ್ಟದ ಮೇಲೆ ಕಲ್ಲು ಒಡೆದು ಜೀವನ ನಡೆಸುತ್ತಿದ್ದನು. ಬೆವರುತ್ತಾ ದುಡಿದ ಅವನು, ನಾನು ಶ್ರೀಮಂತನಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಏ ಎಂದುಕೊಂಡಾಗ ಅವನ ಪಕ್ಕದಲ್ಲಿ ಒಂದು ದೈವಿಕ ಆತ್ಮ ಪ್ರತ್ಯಕ್ಷವಾಗಿ ಅವನ ಆಶೆಯನ್ನು ನೆರವೇರಿಸಿತು. ಅವನು ಶ್ರೀಮಂತ ವ್ಯಾಪಾರಿಯಾಗಿದನು. ಕೆಲವು ದಿನಗಳ ನಂತರ ಅವನು ಅರಸನನ್ನು ಕಂಡು, ಅ ಅರಸನೇ ಶಕ್ತಿಶಾಲಿ, ನಾನು ಅರಸನಾಗಬೇಕು ಏ ಎಂದನು. ಆತ್ಮದ ಆಶೀರ್ವಾದದಿಂದ ಅವನು ಅರಸನಾದನು. ಆದರೆ ಬಿಸಿಲಿನ ತಾಪದಿಂದ ತಾಳಲಾರದೆ, ಸೂರ್ಯನೇ ಶಕ್ತಿಶಾಲಿ, ನಾನು ಸೂರ್ಯನಾಗಬೇಕು ಎಂದನು. ಸೂರ್ಯನಾದನು. ತಕ್ಷಣ ಮೋಡಗಳು ಅವನ ಬೆಳಕನ್ನು ಮುಚ್ಚಿದವು. ಮೋಡವೇ ಶಕ್ತಿಶಾಲಿ, ನಾನು ಮೋಡವಾಗಬೇಕು ಎಂದನು. ಮೋಡವಾಗಿ ಮಳೆ ಸುರಿಸಿದರೂ ಬೆಟ್ಟವು ಅಚಲವಾಗಿ ನಿಂತಿತು. ಬೆಟ್ಟವೇ ಬಲಿಷ್ಠ, ನಾನು ಬೆಟ್ಟವಾಗಬೇಕು ಏ ಎಂದನು. ಆದರೆ ಬೆಟ್ಟವಾಗಿದ್ದಾಗ ಒಬ್ಬ ಕಲ್ಲುಮೂರಿಯವನು ಅವನನ್ನು ಚೀಳಿ ಕಲ್ಲು ತೆಗೆದುಕೊಳ್ಳುತ್ತಿದ್ದನು. ಆಗ ಅವನು ಬೆಚ್ಚಿಬಿದ್ದು ಅರಿತುಕೊಂಡನು, ಕಲ್ಲುಮೂರಿಯವನೇ ಶಕ್ತಿಶಾಲಿ. ತಕ್ಷಣ ಆತ್ಮನು ಅವನನ್ನು ಹಳೆಯ ಸ್ವರೂಪಕ್ಕೆ ತಿರುಗಿಸಿದನು. ಕಲ್ಲುಮೂರಿಯವನು ಸಂತೋಷದಿಂದ ಶ್ರಮಪಟ್ಟು ದುಡಿದು ಜೀವನ ನಡೆಸಲು ಪ್ರಾರಂಭಿಸಿದನು.